ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಕೆ ಎಸ್ ಕೂಡ ಹೈಕೋರ್ಟ್ ಅಲ್ಲಿ ಪ್ರಕರಣ ಇದೆ. ಅದೇನು ಅಂತಂದ್ರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ಗೆ ಸಂಬಂಧಪಟ್ಟ ಹಾಗೆ KAT ನೀಡಿರುವ ಆದೇಶವನ್ನ ಪ್ರಶ್ನಿಸಿ ಸರ್ಕಾರ ಮತ್ತು ಕೆಪಿಎಸ್ಸಿ ಮೇಲ್ಮನವಿಯನ್ನ ಹಾಕೊಂಡಿದೆ. ಸೊ ಅದು ನಡೀತಾ ಇದೆ. ಈವೆನ್ ಅದೇ ರೀತಿಯಾಗಿ ಪಿ ಡಿ ಒ ಮತ್ತು commercialtaxinspector ಹುದ್ದೆಗಳು ಕೂಡ same roster, same fifty six percent reservation ಅಡಿಯಲ್ಲಿ ಅದನ್ನು ಕೂಡ ನೇಮಕಾತಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಕೂಡ ಈಗ ಪ್ರಶ್ನೆ ಮಾಡಿ ಈ KAT ಏನು ಆದೇಶ ನೀಡಿತ್ತು ಆ ಆದೇಶದ ಬೆನ್ನಲ್ಲೇ ಹಲವಾರು ಜನ ಅಭ್ಯರ್ಥಿಗಳೀಗ KAT ಮೊರೆ ಹೋಗಿದ್ದಾರೆ. ಯಾವ ವಿಷಯ ಇಟ್ಕೊಂಡು ಅಂದ್ರೆ commercialtaxinspector ನೇಮಕಾತಿಯ ಕುರಿತಾಗಿ ಇವತ್ತದರ ವಿಚಾರಣೆ ಇತ್ತು, ಪ್ರಥಮ ಪ್ರಾಥಮಿಕ ವಿಚಾರಣೆ. ಸೊ ಅದನ್ನ ಮತ್ತೆ ಮುಂದೂಡಿಕೆ ಮಾಡಿದ್ದಾರೆ. ಮುಂದೂಡಿಕೆ ಅಂದ್ರೆ ಸರ್ಕಾರ ಮತ್ತು ಕೆಪಿಎಸ್ಸಿಗೆ ನೋಟಿಸ್ ಕೊಟ್ಟಿದೆ KAT. ಕೊಟ್ಬಿಟ್ಟು ಸೆಪ್ಟೆಂಬರ್ಗೆ ಎರಡನೇ ತಾರೀಕು ಅದರ ಒಂದು ಮತ್ತೆ ವಿಚಾರಣೆ ಬರುತ್ತೆ. ಸೊ ಈಗ ನೋಟಿಸ್ಗೆ ಸರ್ಕಾರ ಮತ್ತು ಕೆಪಿಎಸ್ಸಿ ರಿಪ್ಲೈ ಮಾಡಬೇಕಾಗತ್ತೆ. ಏನಂತ, ಈಗ as it is K S ಹೆಂಗಾಗಿತ್ತು procedure, ಯಾವ ರೀತಿ ಸೇಮ್ ನೋಟಿಸ್ ಹೋಗಿತ್ತು, ವಿಚಾರಣೆಗಳಾಗಿತ್ತು, ಆಮೇಲೆ ಅಂತಿಮವಾಗಿ KAT ಆದೇಶ ಮಾಡಿತ್ತು ಈ ಒಂದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ನ ರದ್ದು ಮಾಡಿ. ಸೊ ಹಾಗೆ ಇದು ಕೂಡ CTI ಇದು ಕೂಡ ಮಾಡ್ತಾರಾ ಅಥವಾ ಏನ್ ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ನೋಡ್ಬೇಕಾಗಿರುವಂತದ್ದು. ಒಂದು ವಿಷಯ ವಿಶೇಷವಾಗಿ ಹೇಳ್ತೀನಿ ನಾನು, ಕೆ ಎಸ್ ಆಗಿರ್ಬೋದು, ಈವನ್ CTI ಆಗಿರ್ಬೋದು, ಅಪ್ಕಮಿಂಗ್ ಯಾರಾದ್ರೂ ಪಿ ಡಿ ಓದ್ ಕೂಡ ಕೇಸ್ ಹಾಕಿದ್ರು ಹಾಕ್ಬೋದು. ಬಟ್ ನಾನೊಂದು ಹೇಳೋದು, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರ ರೈಟ್ಸ್ಗಾಗಿ ಫೈಟ್ ಮಾಡುವಂಥದ್ದು ಎಲ್ಲರಿಗೂ ಕೂಡ ಹಕ್ಕಿದೆ. ಅದನ್ನು ನಾವು ಪ್ರಶ್ನೆ ಮಾಡುವಂಥದ್ದು ಯಾರಿಗೂ ಕೂಡ ಸರಿಯಲ್ಲ. ಯಾಕಂದ್ರೆ ಅವ್ರಿಗಾಗಿರುವಂಥದ್ದು ತಪ್ಪು, ಅನ್ಯಾಯ ಅಂತ ಇಟ್ಕೊಳ್ಳಿ, ಅವ್ರು ಅದಕ್ಕೆ ಹೋರಾಟ ಮಾಡ್ತಾರೆ. ಇವನ್ ನಿಮ್ಗೂ ನ್ಯಾಯಾಲಯ ಇದೆ, ನಿಮ್ಗೂ ಅವಕಾಶ ಇದೆ, ನೀವು ಹೋಗಿ ಫೈಟ್ ಮಾಡಿ. ಈ ಕೆ ಎಸ್ ವಿಚಾರಕ್ಕೆ ನಾನು ಇದ್ರ ಬಗ್ಗೆ ನಾನು ಬೆಳಿಗ್ಗೆ ಹೇಳ್ಬೇಕಾದ್ರೆ ಕೇಸ್ ವಿಚಾರದಲ್ಲಿ ಈವನ್ ಹಲವಾರು ಜನ ನೀನ್ ಮೇನ್ಸ್ ಬರ್ದಿದೀಯಾ, ಇದ್ರ ಸಮಸ್ಯೆ ನಿನ್ಗೆ ಗೊತ್ತಾ ಅಂತ ಕೇಳಿದ್ರಿ. ನಾನ್ ಮೇನ್ಸ್ ಬರೀದೇ ಇರ್ಬೋದು, ನನ್ಗೆ ಸಮಸ್ಯೆ ಗೊತ್ತಿಲ್ಲದೆ ಇರ್ಬೋದು. ಇನ್ ಕೇಸ್ ಸಮಸ್ಯೆ ಆಗಿರೋರು ನ್ಯಾಯಾಲಯಕ್ಕೆ ಹೋಗಿ ಫೈಟ್ ಮಾಡ್ತಾ ಇರೋದ್ರ ತಪ್ಪೇನಿಲ್ಲ. ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಮಾಡಿರುವಂತದ್ದು, ರಿಸರ್ವೇಶನ್ ಇನ್ಕ್ರೀಸ್ ಮಾಡಿರುವಂತದ್ದು ಸರ್ಕಾರ. ಬಟ್ ಅದನ್ನ ಕಾನೂನಾತ್ಮಕವಾಗಿ ಮಾಡಬೇಕಾಗಿತ್ತು. ಕಾನೂನಾತ್ಮಕವಾಗಿ ಮಾಡಿಲ್ಲದೆ ಅದನ್ನ ನೇಮಕಾತಿಗಳಲ್ಲಿ ಅಳವಡಿಸಿರೋದ್ರಿಂದ ನಾಳೆ ಇನ್ ಕೇಸ್ ಎಲ್ಲ ನೇಮಕಾತಿ ಮುಗಿದ್ಮೇಲೆ ಮತ್ತೆ ಕೇಸ್ ಆದ್ರೂ ಕೂಡ, ಅಂದ್ರೆ ಫೈನಲ್ ರಿಸಲ್ಟ್ ಬಂದ್ಮೇಲೂ ಕೂಡ ಮೇನ್ಸ್ ರಿಸಲ್ಟ್ ಮತ್ತೆ ಕೇಸ್ ಆದ್ರೆ ಸಮಸ್ಯೆ ಆಗೋದು ಯಾರಿಗೆ? ಇದನ್ನ ಮುಂಚೆಯೇ ಸರ್ಕಾರ ಕ್ಲಿಯರ್ ಆಗಿ ಮಾಡ್ಕೊಳ್ಬೇಕಾಗಿತ್ತು, ಬಟ್ ಮಾಡ್ಕೊಂಡಿಲ್ಲ. ಸೊ ಇದರಿಂದ ಜಿ ಎಂ ಅಭ್ಯರ್ಥಿಗಳಿಗೆ ನೇರವಾಗಿ ಅಲ್ಲಿ ಅನ್ಯಾಯ ಅನ್ಯಾಯ ಆಗುತ್ತೆ ಅಂತೇಳಿ ಅವ್ರು ಅದನ್ನ ಫೈಟ್ ಮಾಡ್ತಾ ಇದ್ದಾರೆ. ಸಂವಿಧಾನಬದ್ಧವಾದಂತ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂತ ನಮ್ಮ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮ ಹಕ್ಕುಗಳನ್ನ ಸಂರಕ್ಷಿಸಿಕೊಳ್ಳುವ, ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುವ, ತಮ್ಮ ಹಕ್ಕುಗಳಿಗೆ ಯಾವುದೇ ರೀತಿ ಚ್ಯುತಿ ಬಂದಾಗ ಅವರು ಅದನ್ನ ಪ್ರಶ್ನಿಸುವಂತ ಸ್ವಾತಂತ್ರ್ಯ ಇದೆ. ಸೊ ಯಾರು ಅದನ್ನ ಕೇಳುವಂಥದ್ದು ಅವಶ್ಯಕತೆ ಅಥವಾ ಅನಿವಾರ್ಯತೆ ನಿಮ್ಗಿಲ್ಲ. ನಿಮಗೆ ಬೇಕಿದ್ರೆ ನೀವು ಯಾವ ವೇಯಲ್ಲಾದ್ರೂ ಫೈಟ್ ಮಾಡಿ, ನಿಮ್ಮನ್ನು ತಡೆಯೋರು ಕೂಡ ಯಾರು ಇಲ್ಲ. ಈವನ್ ನೀವು ಲಾಸ್ಟ್ ಟೈಮ್ ಕೆ ಎಸ್ ವಿಷಯದಲ್ಲಿ ಸ್ಫೂರ್ತಿ ಭೈರಪ್ಪನವರ ಮೇಡಮ್ ಅವರ ಪ್ರಕರಣ ನೋಡಿದ್ರಿ. ಎಸ್, ಅವರು ಕೂಡ ನಮ್ಗೆ ಪ್ರಿಲಿಮ್ಸ್ ವಿಷಯದಲ್ಲಿ ಈ ತರ ಈ ತರ ಆಗಿದೆ. ಎಷ್ಟೋ ಜನ ಕ್ವಶನ್ ಪೇಪರ್ ವಿಷಯವಾಗಿ ಹೋರಾಟ ಮಾಡಿ ಅದನ್ನ ನ್ಯಾಯ ಪಡ್ಕೊಂಡ್ರು. ಈವನ್ ಅವರು ಹೋರಾಟ ಮಾಡಿದ್ರು ಕೋರ್ಟಲ್ಲಿ ಹೋಗಿ, ನನಗೆ ಈ ಪ್ರಿಲಿಮ್ಸ್ ರಿಸಲ್ಟೇ ಬೇಕು, ಸೊ ನಮಗೂ ಕೂಡ ಈ ರಿಸಲ್ಟ್ ಈ ಪರೀಕ್ಷೆ ರದ್ದು ಮಾಡಿರೋದು ನಮ್ಗೆ ಇಷ್ಟ ಇಲ್ಲ ಅಂತ. ಸೊ ನೀವು ಹೋರಾಟ ಮಾಡಿ. ಸಿ ಟಿ ಐ ಈಗ ಅವರು ಹೋಗಿದ್ದಾರೆ ಅಭ್ಯರ್ಥಿಗಳು, ಜಿ ಎಂ ಕ್ಯಾಂಡಿಡೇಟ್ಸ್. ಸೊ ಈ ರೀತಿ ಆಗಿದೆ ಅಂತ. ಇವನ್ ನಿಮಗೇನಾದ್ರೂ ನಮ್ದು ಈ ತರ ಆಗಿದೆ, ಬೇಡ ಇದು ಸರಿ ಇದೆ, ಕಾನೂನಾತ್ಮಕವಾಗಿದೆ, ನಿಮ್ಮ ಹತ್ರ ಏನಾದ್ರೂ ಇದ್ರೆ ನೀವು ಹೋಗಿ. ಯಾರನ್ನು ಹೋಗಬೇಡಿ ಅಂತ ತಡೆಯೋದಕ್ಕೆ ಯಾರಿಗೂ ಇಲ್ಲಿ ಶಕ್ತಿ ಇಲ್ಲ ಮತ್ತು ಆ ಒಂದು ಅರ್ಹತೆ ಕೂಡ ಇಲ್ಲ. ಅವ್ರ ಹಕ್ಕನ್ನ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ, ಅವ್ರಿಗಾಗಿರೋ ಅನ್ಯಾಯವನ್ನ ಅವ್ರು ಕ್ವಶನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾವ್ ಅದನ್ನ ತಪ್ಪು ಅಂತ ಹೇಳೋದಕ್ಕೂ ಕೂಡ ಆಗಲ್ಲ. ಈ ಮಾಹಿತಿ ಅಷ್ಟೇ, ಈ ರೀತಿ ಹೋಗಿದ್ದಾರೆ, ಈ ರೀತಿ ನಡೀತಾ ಇದೆ, ಸೊ ಹಂಗಾಗಿ ಪ್ರೊಸೆಸ್ ಏನಾದ್ರು ಪೆಂಡಿಂಗ್ ಆಯ್ತು ಅಂದ್ರೆ ಅದು ಯಾಕಾಯ್ತು ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಅದಕ್ಕೆ ನಾವು ಮಾಹಿತಿ ಕೊಡುವಂಥದ್ದು, ಅದನ್ನು ಹೊರತುಪಡಿಸಿ ಇನ್ನೊಂದು ನಮ್ಮ ರಾಜ್ಯದ ಒಂದು ಅಭ್ಯರ್ಥಿಗಳ ಮನಸ್ಥಿತಿಯನ್ನು ಹೇಳ್ತೀನಿ. ಯಾರಾದ್ರೂ ಏನಾದ್ರೂ ಒಂದು ಸುಧಾರಣೆ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ ಅಂತ ಮುಂದೆ ಬಂದಾಗ ಅವ್ರನ್ನ ಅತಿಯಾಗಿ ನಂಬಿ ಅತಿಯಾಗಿ ಅವ್ರನ್ನೇ ದೇವ್ರು ಅನ್ನೋ ರೀತಿ ಆರಾಧಿಸ್ಬಿಡೋದು. ಇನ್ ಕೇಸ್ ಅವ್ರು ಎಲ್ಲೋ ಒಂದು ವಿಷಯದಲ್ಲಿ ಫೇಲ್ಯೂರ್ ಆಗ್ಬಿಟ್ರು ಅಂದ್ಕೊಳ್ಳಿ, ಬಟ್ ಅವರು ವ್ಯವಸ್ಥೆ ನಡುವೆ ಸೋಲ್ಬೇಕಾಗುತ್ತೆ ಎಂತಹ ಪ್ರಾಮಾಣಿಕ ವ್ಯಕ್ತಿ ಆದ ಆಗ ಆತನನ್ನ ಕಂಪ್ಲೀಟ್ ಆಗಿ ಮನ್ಸಿಗೆ ಬಂದಂಗೆ ಟೀಕಿಸಿ ಆತ ಏನೋ ನಿಮ್ಗೆ ದೊಡ್ಡ ಅನ್ಯಾಯ ಮಾಡಿದಾನೆ ಅನ್ನೋ ರೀತಿ ಆತನನ್ನ ದೂರು ಬಿಡೋದು. ಇದು ನಮ್ಮ ಅಭ್ಯರ್ಥಿಗಳ ಮನಸ್ಥಿತಿ ನಾನು ಕಂಡ್ಕೊಂಡಿರುವಂಥದ್ದು. ಯಾಕಂದ್ರೆ ಈಗ ಈವನ್ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕಾಂತಕುಮಾರ್ ಅವರು ಕೂಡ ಅಷ್ಟೇ, ಎಷ್ಟೇ ಹಾನೆಸ್ಟಿಯಿಂದ ಹೋರಾಟ ಮಾಡಿ ಎಷ್ಟೇ ಅವರು ಅಭ್ಯರ್ಥಿಗಳ ಪರ ನಿಂತರು, ಒಂದು ವಿಷಯದಲ್ಲಿ ಏನಾದ್ರೂ ಅವ್ರು ಒಂದು ಸ್ವಲ್ಪ ಹಿಂದೆ ಮುಂದೆ ಆಯ್ತು ಏನಾದ್ರು ವಿಷಯ ಅಂತಂದ್ರೆ ಸ್ವಲ್ಪ ಅದರಲ್ಲೇ ಅವರನ್ನ ಅದನ್ನೇ ಹಿಡಿದು ಬಿಟ್ಟು ದ್ವೇಷ ಮಾಡೋಕ್ ಶುರು ಮಾಡು. ಏನ್ ಮಾಡಿದ್ರು, ಹಂಗ್ ಮಾಡಿದ್ರು, ನೀವೇನ್ ಮಾಡ್ತಾ ಇದ್ದೀರಾ, ಅದಲ್ಲ. ಒಂದು ಸಲ ವ್ಯಕ್ತಿಯನ್ನ ನಂಬಿದೀವಿ, ಆತನ ಪರ ನಿಂತಿದೀವಿ ಅಂದ್ರೆ ಆತ ಸೋತ್ರು ಆತನ ಜೊತೆ ನಿಲ್ಬೇಕು, ನಾವು ಗೆದ್ರು ಆತನ ಜೊತೆ. ಹಂಗಿದ್ರೆ ಮಾತ್ರ ಆತನಿಗೆ ಬೆಂಬಲಿಸ್ಬೇಕು, ಇಲ್ಲ ಆತನ ಹತ್ರ ಕೂಡ ಹೋಗ್ಬಾರ್ದು, ಆತನ ಸಿದ್ಧಾಂತ ವಿಚಾರಗಳನ್ನು ಕೂಡ ನಾವು ತೆಗೆದುಕೊಳ್ಳೋಕ್ ಹೋಗ್ಬಾರ್ದು, ಆತನ ವಿಷಯವನ್ನು ಕೂಡ ಕೇಳಕ್ ಹೋಗ್ಬಾರ್ದು. ಇದು ನಿಮ್ಮಲ್ಲಿ ಬೆಳೆಸ್ಕೊಳ್ಬೇಕಾದಂತ ಮನಸ್ಥಿತಿ. ಇಲ್ಲದ ಹೊರತು ಸುಮ್ಮನೆ ನಾವು ಅವ್ರನ್ನ ಸುಖ ಸುಮ್ಮನೆಯಾಗಿ ಬಿಲೀವ್ ಮಾಡೋದು, ಸುಖ ಸುಮ್ಮನೆವಾಗಿ ಆತ ಏನು ಮಾಡಿಲ್ಲ ಅಂತ ಹೇಳೋದು ಅವೆಲ್ಲ ಬೇಡ. ಇವನ್ ಕೆ ಎಸ್ ಹೋರಾಟದ ವಿಷಯದಲ್ಲೂ ನಾನು ಹೇಳ್ತಾ ಇರ್ತೇನೆ, ತುಂಬಾ ಜನ ಪಾಪ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು, ಆಗಿಲ್ಲ ಆಗಿಲ್ಲ ಅಂದ ತಕ್ಷಣ ಅವ್ರು ಕೆಟ್ಟವರು, ಅವರಿಂದ ಏನೂ ಆಗಿಲ್ಲ ಅಂತಲ್ಲ. ಹೋರಾಟ ಮಾಡಿದ ರೀತಿ ಸರಿ ಇತ್ತು, ಬಟ್ ಅದಕ್ಕೆ ಸರಿಯಾದ ರೀತಿ ಬೆಂಬಲ ಸಿಗ್ಲಿಲ್ಲ. ನಮ್ಮ ವ್ಯವಸ್ಥೆ ಆ ರೀತಿ ಇದೆ, ಭ್ರಷ್ಟ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕರಿಗೆ ಬೆಲೆ ಇಲ್ಲ. ಸೊ ಅದಕ್ಕೆ ಹಿಂಗೆ ಆಗಿದ್ದು. ಸೊ ಸಿ ಟಿ ಅದು ಕೂಡ ಇದೇ ರೀತಿ ಆಗಿದೆ. ಈಗ ಕೆ ಎ ಟಿಯಲ್ಲಿ ಪ್ರಕರಣವನ್ನು ಹೂಡಿದ್ದಾರೆ. ಸೊ ಅದ್ರ ನೆಕ್ಸ್ಟ್ ವಿಚಾರಣೆ ಬರುತ್ತೆ, ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ.